ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ A P talks Kannada and vlogs ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಭೀಮನ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಇದು ಕರ್ನಾಟಕದಲ್ಲಿ ಮಹಿಳೆಯರು ಆಚರಿಸುವ ಒಂದು ಪ್ರಮುಖ ಆಚರಣೆಯಾಗಿದೆ. ಭೀಮನ ಅಮಾವಾಸ್ಯೆ ವ್ರತ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಜುಲೈ ಇಪ್ಪತ್ತ್ನಾಲ್ಕು. ಭೀಮನ ಅಮಾವಾಸ್ಯೆಯನ್ನು ಕನ್ನಡ ಮಾಸದ ಆಷಾಢ, ಜುಲೈ, ಆಗಸ್ಟ್ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ. ಮಹಿಳೆಯರು ತಮ್ಮ ಗಂಡಂದರಿಗೆ ಹಾಗೂ ಸಹೋದರರ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ದಿನವೊಂದು. ಈ ಆಚರಣೆಯನ್ನು ದೀಪಸ್ತಂಭ ಪೂಜೆ ಎಂದು ಕರೆಯುತ್ತಾರೆ. ಭೀಮನ ಅಮಾವಾಸ್ಯೆ ವ್ರತವನ್ನು ಶಿವ ಮತ್ತು ಪಾರ್ವತಿ ದೇವಿಗೆ ಅರ್ಪಿಸಲಾಗಿದೆ. ಭೀಮನ ಅಮಾವಾಸ್ಯೆಯಂದು ವಿವಾಹಿತ ಮತ್ತು ಅವಿವಾಹಿತ ಮಹಿಳೆಯರು ಹಾಗೆ ಹುಡುಗಿಯರು ತಮ್ಮ ಗಂಡಂದರಿಗೆ, ಸಹೋದರರಿಗೆ ಮತ್ತು ಮನೆಯಲ್ಲಿರುವ ಇತರ ಪುರುಷ ಸದಸ್ಯರಿಗೆ
ದೀರ್ಘಾಯುಷ್ಯಕ್ಕಾಗಿ ಪ್ರಾರ್ಥಿಸುತ್ತಾರೆ. ಕಾಳಿಕಾಂಬ ಎಂಬ ಕರೆಯಲ್ಪಡುವ ಮಣ್ಣಿನಿಂದ ಮಾಡಿದ ದೀಪಗಳ ಜೋಡಿಯು ಆ ದಿನದಂದು ಶಿವ ಮತ್ತು ಪಾರ್ವತಿ ದೇವಿಯನ್ನು ಪ್ರತಿನಿಧಿಸುತ್ತದೆ. ಪವಿತ್ರ ದಿನದಂದು ದೈವಿಕ ದಂಪತಿಗಳನ್ನು ಸಮಾಧಾನಪಡಿಸಲು ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತದೆ. ತಂಬಿಟ್ಟು ದೀಪ ಅಥವಾ ತಂಬಿಟ್ಟು ದೀಪವನ್ನು ಹಿಟ್ಟಿನಿಂದ ತಯಾರಿಸಿ ಮತ್ತು ಕೋಪ, ಹತಾಶೆ ಮುಂತಾದ ಎಲ್ಲ ಕೆಟ್ಟ ಭಾವನೆಗಳನ್ನು ತಣ್ಣಗಾಗಿಸಲು ಬೆಳಗಿಸುತ್ತಾರೆ. ಭೀಮನ ಅಮಾವಾಸ್ಯೆಯ ಮತ್ತೊಂದು ಪ್ರಮುಖ ಲಕ್ಷಣವೆಂದರೆ ಕಡುಬು ತಯಾರಿಸುವುದು. ಹಿಟ್ಟಿನ ಉಂಡೆಗಳು ಅಥವಾ ಕಡುಬುಗಳಲ್ಲಿ ನಾಣ್ಯಗಳನ್ನು ಮರೆಮಾಡಲಾಗುತ್ತದೆ.
ಹಾಗೆ ಇಡ್ಲಿ, ಮೋದಕ ಮತ್ತು ಗೋಧಿ ಉಂಡೆಗಳಲ್ಲಿಯೂ ನಾಣ್ಯಗಳನ್ನು ಮರೆಮಾಡುತ್ತಾರೆ. ಭೀಮನ ಪೂಜೆಯ ಕೊನೆಯಲ್ಲಿ ಸಹೋದರರು ಅಥವಾ ಚಿಕ್ಕ ಹುಡುಗರು ಈ ಉಂಡೆಗಳನ್ನು ಒಡೆಯುತ್ತಾರೆ. ಈ ಆಚರಣೆ ಮೃತ ರಾಜಕುಮಾರನನ್ನು ಮದುವೆಯಾದ ಯುವತಿಯ ಕಥೆಯನ್ನು ಆಧರಿಸುತ್ತದೆ. ಅವಳು ತನ್ನ ನಂಬಿಕೆಯನ್ನು ಒಪ್ಪಿಕೊಂಡು ಮತ್ತು ಮದುವೆಯ ಮರುದಿನ ಮಣ್ಣಿನ ದೀಪಗಳಿಂದ ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಮಾಡಿದಳು. ಅವಳ ಭಕ್ತಿಗೆ ಮೆಚ್ಚಿ ಶಿವ ಮತ್ತು ಪಾರ್ವತಿಯು ಅವಳ ಮುಂದೆ ಕಾಣಿಸಿಕೊಂಡರು, ರಾಜಕುಮಾರನನ್ನು ಮತ್ತೆ ಜೀವಂತಗೊಳಿಸಿದರು.
ಆಕೆ ತಯಾರಿಸಿದ ಕಡುಬನ್ನು ಶಿವನು ಮುರಿದನು.
ಆ ದಿನದಂದು ಉಪವಾಸ ಮಾಡಬೇಕು. ಆ ದಿನ ಯಾವುದೇ ಡೀಪ್ ಫ್ರೈ ಅಥವಾ ಶೆಲ್ ಫ್ರೈಡ್ ಆಹಾರವನ್ನು ಸೇವಿಸಬಾರದು. ಇದನ್ನು ವಿವಾಹಿತ ಮಹಿಳೆಯರು ಮದುವೆಯಾದ ಒಂಬತ್ತು ವರ್ಷಗಳ ಕಾಲ ಭೀಮನ ಅಮಾವಾಸ್ಯೆಯನ್ನು ಆಚರಿಸುತ್ತಾರೆ. ಅನಂತರ ನಾವು ಭೀಮನ ಅಮಾವಾಸ್ಯೆಯನ್ನು ಹೇಗೆ ಆಚರಿಸಬೇಕು ನೋಡೋಣ ಬನ್ನಿ. ಆ ಅಮಾವಾಸ್ಯೆ ಪೂಜೆಗೆ ಏನೆಲ್ಲ ಬೇಕು ಅಂತಲೂ ಇದರಲ್ಲಿ ನೋಡೋಣ ಬನ್ನಿ. ಶಿವ ಮತ್ತು ಪಾರ್ವತಿಯನ್ನು ಪ್ರತಿನಿಧಿಸುವ ಮಣ್ಣಿನ ಕಾಳಿಕಾಂಬ ಜೋಡಿ ದೀಪಗಳು ಅಥವಾ ಶಿವ ಮತ್ತು ಪಾರ್ವತಿಯ ಚಿತ್ರ ಅಥವಾ ಬೆಳ್ಳಿ ದೀಪಗಳು, ಹಾಗೆ ಹಿಟ್ಟಿನ ಉಂಡೆಗಳು ಅಥವಾ ನಾಣ್ಯಗಳನ್ನು ಮರೆಮಾಡಲಾಗಿರುವ ಭಂಡಾರ.
ತಂಬಿಟ್ಟು ದೀಪಗಳು ಅಥವಾ ಸಾಂಪ್ರದಾಯಿಕ ದೀಪಗಳು, ಹಾಗೆ ಅರಿಶಿಣದ ಕೊಂಬುಗಳು, ಹಳದಿ ದಾರ, ನೋಂಬು ಪವಿತ್ರ ದಾರ, ಹತ್ತಿ, ಸ್ಥಳೀಯ ಹೂಗಳು, ವೀಳ್ಯದೆಲೆಗಳು, ಬಾಳೆಹಣ್ಣುಗಳು, ಹಾಗೆ ಮುರಿಯದ ತೆಂಗಿನಕಾಯಿ ಹಣ್ಣುಗಳು. ಪೂಜೆಗೆ ಬೇಕಾಗುವ ಎಲ್ಲ ವಸ್ತುಗಳನ್ನು ಜೋಡಿಸಿಕೊಂಡು ನೀವು ಯಾವಾಗಲೂ ವಸ್ತುಗಳನ್ನು ಬದಲಾಯಿಸಬಹುದಾದ ಯಾವುದೇ ಕಟ್ಟುನಿಟ್ಟಿನ ನಿಯಮಗಳಿಲ್ಲ. ಭೀಮನ ಅಮಾವಾಸ್ಯೆ ಪೂಜೆಗೆ ಸಿದ್ಧತೆ ನೋಡೋಣ ಬನ್ನಿ. ಕಡುಬಸ್ ಅಥವಾ ಹಿಟ್ಟಿನ ಉಂಡೆಗಳನ್ನು ತಯಾರಿಸಲಾಗುತ್ತದೆ. ಒಳಗೆ ನಾಣ್ಯಗಳನ್ನು ತುಂಬಿಸಬೇಕು. ಕೆಲವರು ಇಡ್ಲಿ ಒಳಗಡೆ ನಾಣ್ಯಗಳನ್ನು ಮರೆಮಾಡುತ್ತಾರೆ. ಮುಖ್ಯವಾಗಿ ಭಂಡಾರವನ್ನು ನಾಣ್ಯಗಳಿಂದ ಮರೆಮಾಡುವುದು ತುಂಬ ಶ್ರೇಷ್ಠ. ಹಾಗೆ ಕಾಳಿಕಾಂಬ ದೀಪಗಳನ್ನು ತಯಾರಿಸಿ ಅಥವಾ ಖರೀದಿಸಿ. ಇದು ಶಿವ ಮತ್ತು ಪಾರ್ವತಿಯನ್ನು ಪ್ರತಿನಿಧಿಸುತ್ತದೆ ಮತ್ತು ಆ ದಿನದಂದು ಅದನ್ನು ಪೂಜಿಸಲಾಗುತ್ತದೆ. ಕಾಳಿಕಾಂಬ ದೀಪಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸಲಾಗುತ್ತದೆ. ಶ್ರೀಗಂಧ, ಅರಿಶಿಣ ಪೇಸ್ಟ್ ಅಥವಾ ಇತರ ರೀತಿಯ ವಸ್ತುಗಳಿಂದ ಅದನ್ನು ಅಲಂಕರಿಸಬೇಕು. ಅರಿಶಿಣ ಬೇರನ್ನು ಕಟ್ಟಲು ಹಳದಿ ದಾರವನ್ನು ಬಳಸಲಾಗುತ್ತದೆ ಮತ್ತು ಅದನ್ನು ಒಂದು ದೀಪಕ್ಕೆ ಕಟ್ಟಲಾಗುತ್ತದೆ. ಅದನ್ನು ಪಾರ್ವತಿ ದೇವಿ ಎಂದು ನಂಬುತ್ತಾರೆ. ಆನಂತರ ಕಾಳಿಕಾಂಬ ದೀಪಗಳನ್ನು ಅಕ್ಕಿ ಅಥವಾ ಧಾನ್ಯಗಳ ಮೇಲೆ ಒಂದು ತಟ್ಟೆಯಲ್ಲಿ ಇರಿಸಿ ಪೂರ್ವಕ್ಕೆ ಮುಖ ಮಾಡಿ ಇಡಬೇಕು. ಆನಂತರ ಪವಿತ್ರ ಅರಿಶಿಣ ದಾರ ಅಥವಾ ಹಳದಿ ದಾರವನ್ನು ಎರಡೂ ದೀಪಗಳ ಮುಂದೆ ಇಡಬೇಕು ಅಥವಾ ಮಧ್ಯದಲ್ಲಿ ಇಡಬೇಕು. ಒಂಬತ್ತು ಸ್ಥಳಗಳಲ್ಲಿ ಹಳದಿ ದಾರವನ್ನು ಹೂವಿನೊಂದಿಗೆ ಕಟ್ಟಬೇಕು. ಕಟ್ಟಿದ ದಾರ, ವೀಳ್ಯದೆಲೆಗಳು ಹಾಗೆ ಅಡಿಕೆಯನ್ನು ದೀಪದ ಮುಂದೆ ಇಡಬೇಕು. ಹಾಗೆ ಇದನ್ನು ಮಡಿಕೆಯಲ್ಲಿಯೂ ಜೋಡಿಸುತ್ತಾರೆ. ಆ ದಿನದಂದು ಕಾಳಿಕಾಂಬ ದೀಪವನ್ನು ಪೂಜಿಸಲಾಗುತ್ತದೆ. ಅರಿಶಿಣ ಮತ್ತು ಕುಂಕುಮದಿಂದ ಅರ್ಚನೆ ಮಾಡಲಾಗುತ್ತದೆ. ಶಿವ ಮತ್ತು ಪಾರ್ವತಿಗೆ ಸಮರ್ಪಿತವಾದ ಯಾವುದಾದರೂ ಶ್ಲೋಕವನ್ನು ಪಠಿಸಬೇಕು. ದಿವಾ ಶ್ರೀ ಗೌರಿ ಮಂತ್ರವನ್ನು ಪಠಿಸುತ್ತಾ ಗೌರಿ ಪೂಜೆಯನ್ನು ಮಾಡುತ್ತಾರೆ. ಆನಂತರ ಅದರಲ್ಲಿ ತೆಂಗಿನಕಾಯಿ, ವೀಳ್ಯದೆಲೆಗಳು, ಹಣ್ಣುಗಳು, ಬಾಳೆಹಣ್ಣುಗಳು ಸೇರಿ ನೈವೇದ್ಯವನ್ನು ಅರ್ಪಿಸುವಾಗ ಕರ್ಪೂರವನ್ನು ಬಳಸಿ ಆರತಿ ಮಾಡಲಾಗುತ್ತದೆ. ಹಾಗೆ ಬಲಗೈ ಮಣಿಕಟ್ಟಿನ ಮೇಲೆ ನೋಂಬು ಪವಿತ್ರ ದಾರವನ್ನು ಕಟ್ಟಲಾಗುತ್ತದೆ. ಭೀಮನ ಅಮಾವಾಸ್ಯೆಯಂದು ಭಂಡಾರ ಅಥವಾ ಕಡುಬನ್ನು ಹೇಗೆ ಹೊಡೆಯುವುದು ನೋಡೋಣ ಬನ್ನಿ. ಅರ್ಧ ಡಜನ್ ಅಥವಾ ಒಂದೆರಡು ನಾಣ್ಯ ತುಂಬಿದ ಕಡುಬುಗಳನ್ನು ಒಂದು ತಟ್ಟೆಯಲ್ಲಿ ಇರಿಸಿ. ಕುಟುಂಬದ ಪುರುಷ ಸದಸ್ಯರನ್ನು ಕರೆದು ಚಿಕ್ಕ ಮಕ್ಕಳಿಗೆ ಕಡುಬನ್ನು ಹೊಡೆಯಲು ಹೇಳಲಾಗುತ್ತೆ. ಮಕ್ಕಳು ನಾಣ್ಯವನ್ನು ಇಟ್ಟುಕೊಂಡು ಆಶೀರ್ವಾದ ಪಡೆಯುತ್ತಾರೆ. ಹಾಗೆ ಮಹಿಳಾ ಸ್ನೇಹಿತರು ಮತ್ತು ಸಂಬಂಧಿಕರು ವೀಳ್ಯದೆಲೆ, ಸಿಹಿ ತಿಂಡಿಗಳು, ಹಣ್ಣುಗಳನ್ನು ವಿತರಿಸಬೇಕು.
ಆನಂತರ ಭೀಮನ ಅಮಾವಾಸ್ಯೆಯ ಮರುದಿನ ಕಾಳಿಕಾಂಬ ದೀಪಗಳನ್ನು ತುಳಸಿ ಗಿಡದ ಕೆಳಗಡೆ ಇಡಬೇಕು ಅಥವಾ ನೀರಿನಲ್ಲಿ ಕರಗಿಸಬೇಕು ಮತ್ತು ನೀರನ್ನು ತೋಟದಲ್ಲಿ ಇರುವ ಗಿಡದ ಕೆಳಗಡೆ ಸುರಿಯಬೇಕು.
ಮರುದಿನ ಏನು ಮಾಡಬೇಕು ಅಂತ ನೋಡೋಣ ಬನ್ನಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.